Hi all, welcome back to my channel Rakshitha Vlogs. ಇವತ್ತು ಅಕ್ಕ ಮನೇಲಿ ನಾವು ಪ್ರೀವಿಯಸ್ ಡೇ ವ್ಲಾಗ್ ತೋರಿಸಿದ್ದೆ. 3 ಡೇಸ್ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಾವು, ಫ್ರೈಡೇ ರಿಟರ್ನ್ ಬರೋ ಥರ. ಇವತ್ತು ಒಬ್ಬಟ್ಟು ಎಲ್ಲ ಮಾಡಿದರು, ಒಬ್ಬಟ್ಟು ಒಬ್ಬಟ್ಟು ಸಾರು. ಇವತ್ತು ನಾವು ಅಲ್ಲೇ ನಿಯರ್ ಬೈ ಇರೋದ್ರಿಂದ ಈಶಾ ಫೌಂಡೇಶನ್ ಎಲ್ಲರೂ ನೋಡ್ಕೊಂಬರೋಣ. ಎಷ್ಟು ದಿವಸದಿಂದ ಅನ್ಕೊತಾನೆ ಇದ್ವಿ ಹೋಗೋಣ ಅಂತ, ಹೋಗೋಕ್ಕಾಗಲಿಲ್ಲ. ಇವಾಗ ಚಂದನ್ನೇ ಡ್ರೈವ್ ಮಾಡ್ತಾ ಇದ್ದಾನೆ. ಇಲ್ಲಿಂದ ಒಂದು 15 ಮಿನಿಟ್ಸ್ ಡ್ರೈವ್ ಒಳಗಡೆ ರೂಟಿಂದ ಹೋದರೆ. ಅದಕ್ಕೇ ಇವಾಗ ಬಿಸಿಲಿದ್ದಾಗೂ ಅಲ್ಲಿ ಹೋಗಿ ನೋಡೋಕ್ಕಾಗಲ್ಲ ಓಪನ್ ಸ್ಪೇಸಲ್ಲಿ. ಸೊ ನಾವು ಮನೆ ಬಿಟ್ಟಾಗನೇ ಒಂದು 5, 5:30 ಆಗಿತ್ತು. ಅಲ್ಲಿ ಜಸ್ಟ್ ನೋಡಿಕೊಂಡು ಬರೋಣ ಅಂತ. ಯಾಕಂದರೆ ತುಂಬ ದೂರ ದೂರ ಇರೋರು ಹೋಗ್ತಾಯಿದ್ರು. ನಾವು ಎಷ್ಟು ಸತಿ ಅಲ್ಲಿ ಹೋದ್ರೂ ಹೋಗ್ಬೇಕು, ಎಷ್ಟು ದಿವಸದಿಂದ ಪ್ಲ್ಯಾನ್ ಮಾಡ್ಕೊಂಡು ಹೋಗೋಕ್ಕಾಗಲಿಲ್ಲ. ಸೊ ಇವತ್ತು ಹೋಗ್ತಾ ಇದ್ದೀವಿ. ಸೈಟ್ ಸೀಯಿಂಗ್ ಅಷ್ಟೇ, ತುಂಬಾ ಚೆನ್ನಾಗಿತ್ತು. ಆ ರೋಡಲ್ಲಿ ಹೋಗಬೇಕಾದ್ರೆ ಒಂಥರ ರಿಫ್ರೆಶ್ಮೆಂಟ್ ಅನ್ನಿಸ್ತಾ ಇತ್ತು. ಚಂದನ್ ಡ್ರೈವಿಂಗೂ ಅಷ್ಟೇ ಫುಲ್ ಚೆನ್ನಾಗಿ ಓಡಿಸ್ತಾ ಅವನು. ಫಸ್ಟ್ ಟೈಮ್ ಚಂದನ್ ಡ್ರೈವಿಂಗಲ್ಲಿ ನಾವೆಲ್ಲರೂ ಕುತ್ಕೊಂಡಿದ್ದಿದ್ದು. ಇವಾಗ ರೀಚ್ ಆದ್ವಿ ಈಶಾ ಫೌಂಡೇಶನ್. ಇನ್ನೂ ಅಲ್ಲೆಲ್ಲ ಏನೇನೋ ಕನ್ಸ್ಟ್ರಕ್ಷನ್ಸ್ ಎಲ್ಲ ಇನ್ನೂ ನಡೀತಾ ಇದೆ. ಫುಲ್ಲು ಎಲ್ಲ ಕಂಪ್ಲೀಟ್ ಆಗಿಲ್ಲ. ಬಟ್ ನಾವು ಬೇರೆ ರೂಟು, ಬೆಂಗಳೂರಿಂದ ಬರೋರು ಮತ್ತು ಬೇರೆ ಕಡೆಯಿಂದ ಬರೋರು ಅದು ಬೇರೆ ರೂಟ್ ಇದೆ. ಇದು ಊರೊಳಗಡೆ ಬರೋದ್ರಿಂದ ಇದು ಬೇರೆ ರೂಟ್ ಇದೆ. ಇವಾಗ ರೀಚ್ ಆದ್ವಿ. ಅಲ್ಲಿ ಫಸ್ಟ್ ನಾವು ಅಲ್ಲಿ ದೇವರಿದೆ ನಾಗರದು, ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳ್ಳೋಕೆ ಬಿಟ್ಟಿಲ್ಲ. ಅದಾದಮೇಲೆ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದು. ತುಂಬಾ ಚೆನ್ನಾಗಿತ್ತು. ನಾನೊಂದೆರಡು ಫೋಟೋಸು ಅಷ್ಟೇ, ಪೋಸಸ್ಸು ಎಲ್ಲ ಪಿಂಟ್ರೆಸ್ಟಲ್ಲೆಲ್ಲ ನೋಡಿಕೊಂಡು ಆ ಥರ ಫೋಟೋಸ್ ಮ್ಯಾಂಡೇಟ್ರಿ ಎಲ್ಲರೂ ಇಟ್ಕೊಂಡೇ ಇರ್ತಾರಲ್ವ, ಸೊ ಫೋಟೋಸ್ ಎಲ್ಲ ಇಟ್ಕೊಂಡು ಮಕ್ಕಳು ಅಷ್ಟೇ ಅವರೂ ಎಂಜಾಯ್ ಮಾಡಿದ್ರು. ಇಲ್ಲಿಯ ಸ್ಟ್ಯಾಚ್ಯೂಸು ಮತ್ತು ಫುಡ್ಡು ಎಲ್ಲನೂ ಜಾಸ್ತಿನೇ ಪ್ರೈಸು, ಯಾಕಂದರೆ ಅದು ತುಂಬ ಒಳಗಡೆ ಇದೆಯಲ್ವ, ಅವರು ಇಂಪೋರ್ಟ್ ಎಕ್ಸ್ಪೋರ್ಟ್ ಅದೆಲ್ಲ ಏನೇನೋ ಇರುತ್ತೆ. ಐಡಲ್ಸೇ 3000 4000 ಆ ಥರ ಇತ್ತು ದೊಡ್ಡ ಐಡಲ್ಸು. ನಾವಲ್ಲೇನೂ ತಿನ್ನಲಿಲ್ಲ. ಇಲ್ಲಿ ನಾನು ಯಾವಾಗಲೂ ಹೇಳ್ತೀನಲ್ಲ, ಚಿಕ್ಕಬಳ್ಳಾಪುರ ಅಕ್ಕ ಮನೆ ಹತ್ರ ಬಂದಾಗ ಚಾಟ್ಸ್ ಎಲ್ಲ ಫುಲ್ ಇಲ್ಲಿ ಫೇಮಸ್, ಅಲ್ಲಿ ಚಾಟ್ಸ್ ತಿಂದು ಅಲ್ಲೇ ಆಪೋಸಿಟಲ್ಲಿ ಒಂದು ಫ್ಯಾಬ್ರಿಕ್ ಶಾಪ್ ಇತ್ತು. ಅಲ್ಲಿ ಒಂದು ಸ್ವಲ್ಪ ಫ್ಯಾಬ್ರಿಕ್ಸ್ ಎಲ್ಲ ನೋಡಿ ಒಂದೆರಡು ತೊಗೊಂಡ್ವಿ. ಇವಾಗ ಇದು ನೆಕ್ಸ್ಟ್ ಡೇ ವ್ಲಾಗ್. ಇವತ್ತು ಫ್ರೈಡೇ ವ್ಲಾಗ್. ಇವತ್ತು ನಾವು ಮನೆಗೆ ವಾಪಸ್ ಬರ್ತಾ ಇದ್ದೀವಿ. ಇವತ್ತು ಪೂಜೆನೂ ಎಲ್ಲನೂ ಆಯಿತು ಫ್ರೈಡೇ ಇವತ್ತು. ನಾವಿವತ್ತು ನಂದಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿಂದ ನಂದಿ ದೇವಸ್ಥಾನನೂ ಒಂದು 15 ಮಿನಿಟ್ಸ್ ಆಗುತ್ತೆ. ನಂದಿ ಹಿಲ್ಸ್ ಅದೆಲ್ಲನೂ ಇನ್ನೊಂದು ದಿವಸ ಯಾವಾಗಾದ್ರು ಪ್ಲ್ಯಾನ್ ಮಾಡೋಣ. ಇವಾಗ ನಂದಿ ದೇವಸ್ಥಾನಕ್ಕೆ ಹೋಗೋಣ, ಯಾಕಂದರೆ ಬಿಸಿಲು, ನಂದಿ ದೇವಸ್ಥಾನದಲ್ಲೇ ಸಖತ್ತು ಬಿಸಿಲು. ನಾವು ಸ್ಲಿಪ್ಪರ್ಸ್ ಎಲ್ಲ ಬಿಟ್ಟು ನಾವು ಅಷ್ಟು ದೂರ ನಡೆಯೋಕ್ಕೂ ಆಗಿಲ್ಲ, ಕಾಲೆಲ್ಲ ಫುಲ್ಲು ಸುಟ್ಟೋಯ್ತು. ಇಲ್ಲೆಲ್ಲ ಪ್ಲೇಸಸ್ಸು ಅಷ್ಟೇ ತುಂಬ ಚೆನ್ನಾಗಿದೆ, ಫೋಟೋ ಸೆಷನ್ಗಾಗಿರ್ಬೋದು ಎಲ್ಲನೂ. ಅಲ್ಲೂ ಅದು ನಂದಿ ಹಿಲ್ಸ್, ಅದು ನಾನು ಇವಾಗ ತೋರಿಸ್ತಾ ಇರೋದು ಬೆಟ್ಟ.
ಇವಾಗ ಇದು ನಂದಿ ದೇವಸ್ಥಾನಕ್ಕೆ ಎಂಟರ್ ಆಗ್ತಾ ಇದ್ವಿ. ಒಳಗಡೆ ಎಲ್ಲ ನಾನು ಅಷ್ಟು ವೀಡಿಯೋ ಮಾಡ್ಕೊಂಡಿಲ್ಲ. ನಾವು ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ಮಹಾಮಂಗಳಾರತಿಯನ್ನು ಎಲ್ಲನೂ ಆಯಿತು. ಬೆಲ್ಲದ ದೀಪ ಅದೆಲ್ಲ ಹಚ್ಚೋದೆಲ್ಲ ಹಚ್ಬಿಟ್ಟು ಇಲ್ಲೆಲ್ಲ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ನಾನು. ಮಕ್ಕಳು ಅಷ್ಟೇ, ಅವರು ನೆರಳಿರೋ ಜಾಗದಲ್ಲೇ ಹೋಗಿ ಅವರು ಅವ್ರ ಪಾಡ್ಗೆ ಅವ್ರು ಆಟ ಆಡಿಕೊಂಡು ಬಂದರು. ನೋಡಿ, ಇವಾಗೇ ಎಷ್ಟು ಬಿಸಿಲಿದೆ ಇಲ್ಲಿ, ನಮಗೆ ಕಾಲೂ ಇಡೋಕ್ಕಾಗ್ತಾಯಿಲ್ಲ ಆ ಕಲ್ ಮೇಲೆ, ಅಷ್ಟು ಬಿಸಿಲು ಇತ್ತು. ಮನೆಗೆ ಬಂದಮೇಲೆ ಇವಾಗ ಬಿರಿಯಾನಿ, ಚಿಕನ್ ಫ್ರೈ, ಮಟನ್ ಸಾರು ಮಾಡ್ಕೊಂಡಿದ್ದೀವಿ. ಇವತ್ತು ನಮ್ಮ ಮಮ್ಮಿ ಮತ್ತು ನನ್ನ ತಂಗಿನೂ ಬಂದರು, ನಮ್ಮ ಯಜಮಾನ್ರು ಎಲ್ಲ ಬಂದರು. ಇವಾಗ ಮನೆಗೆ ಹೊರಡೋ ಟೈಮ್ ಇವತ್ತು. ಇನ್ನೇನು ಊಟ ಎಲ್ಲ ಮಾಡ್ಕೊಂಡು ಬಿಟ್ವಿ. ಒಂದು ಸ್ವಲ್ಪ ತಂಗಿ ಎಲ್ಲ ಮಾತಾಡಿಕೊಂಡು ಅದೆಲ್ಲ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಇವಾಗೆಲ್ಲ ಕುಂಕುಮ ತೊಗೊಂಡು ಹೊರಡ್ತಾ ಇದ್ದೀವಿ. ಚೆನ್ನಾಗಿತ್ತು 3 ಡೇಸ್ ಸ್ಟೇಯಿಂಗ್ ಆಗಿದ್ದಿದ್ದು. ಮತ್ತು ನಾವು ಚಿಕ್ಕಬಳ್ಳಾಪುರಕ್ಕೆ ಹೋದ್ವಿ ಅಂತಂದರೆ ಸೈಟ್ ಸೀಯಿಂಗ್ ನೋಡೋವಂಥ ಪ್ಲೇಸೇ ತುಂಬ ಇದೆ. ಗೊತ್ತಿರತ್ತೆ ಅನ್ಕೋತೀನಿ ಎಷ್ಟೊಂದು ಜನಕ್ಕೆ. ಬರಬೇಕಾದ್ರೂ ಅಷ್ಟೇ ವೆದರು ತುಂಬಾ ಚೆನ್ನಾಗಿತ್ತು. ಆವತ್ತು ಹಿಂದಿನ ದಿವಸ ಎಲ್ಲ ಮಳೆ ಆಗಿತ್ತು. ಬೆಂಗಳೂರಲ್ಲೂ ಫುಲ್ಲು ಮಳೆ ಇತ್ತು. ಇವಾಗ ನಾವು ಚಿಕ್ಕಬಳ್ಳಾಪುರ ಬೆಂಗಳೂರು ಹೈವೇಯಲ್ಲಿ ಬರ್ತಾ ಇರೋದು. ಫುಲ್ಲು ಪೀಸ್ಫುಲ್ ವೆದರ್ ಇತ್ತು. ಅಲ್ಲಿಂದ ಬಂದಮೇಲೆ ನೆಕ್ಸ್ಟು ನನ್ನ ತಂಗಿ ಅವರು ಅವರ ಮನೆಗೆ ಹೋಗ್ತಾರೆ ನಾಳೆ, ಬಾಣಂತನ ಎಲ್ಲ ಮುಗಿಸ್ಕೊಂಡು. ಸೊ ಅದ್ರ ಪ್ಯಾಕಿಂಗ್ ಎಲ್ಲ ನಡೀತಾ ಇತ್ತು.
ದೀನು ಪ್ಯಾಕಿಂಗ್ ಪ್ಯಾಕಿಂಗ್. ಯಾವತ್ತು ಊರಿಗೆ ಹೋಗೋದು ನೀವು?
ನಾಳೆ.
ಚಿನ್ನಿ, ಊರಿಗೆ ಹೋಗ್ತೀರಾ ನೀವು? ಇನ್ನೂ ಇದೆಯಾ ಲಗೇಜು?
ಇನ್ನೂ ಒಳಗಡೆ.
ಸೊ ಫೈನಲಿ ಬಾಣಂತನ is done. ನಾಮಕರಣ ಎಲ್ಲ ಚೆನ್ನಾಗಾಯ್ತಾ?
ಹ್ಞೂ, ಚೆನ್ನಾಗಿ.
ಹೆಂಗಾಯ್ತು ನಾಮಕರಣ ಎಲ್ಲ?
ಚೆನ್ನಾಗಾಯ್ತು. ಎಲ್ಲ ಕ್ರೆಡಿಟ್ಸು ರಕ್ಷಿತಾ, ಕುಶಲ್, ಬಾವ, ಡ್ಯಾಡಿ ಎಲ್ಲರಿಗೂ. ಮಮ್ಮಿನೇ ಮರ್ತೋಗ್ಬಿಟ್ಟಿದ್ದೀನಿ.
ಮಮ್ಮಿ ಏನೇ ಇವತ್ತು ಮೆತ್ತು ಬಾ ಅಂತ.
ಅವಳು ಮಾಡು.
ಈ ಕ್ಲೀನಿಂಗಲ್ಲಿ ನಂದು ಎಷ್ಟು ದಿವಸ, 2 ವರ್ಷ ಆಗಿತ್ತು ನಂದು I watch miss ಆಗಿ. ಫೈನಲಿ ನಂದು I watch ಸಿಕ್ತು. ಅಯ್ಯೋ, ಎಷ್ಟು ಮಿಸ್ ಮಾಡಿಕೊಂಡು 2 ವರ್ಷ ಆಗಿತ್ತು. ನನ್ನ ತಂಗಿ ರೂಮಲ್ಲಿ ಸಿಕ್ಕಿದ್ದು ಇವಾಗ ಫುಲ್ ಕ್ಲೀನಿಂಗ್ ಇದ್ದಾಗ. ಪಾಪುದು ಹಂಗೆ ನಾವು 9 ಮಂತ್ಸ್ದು ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ ಮನೇಲಿ, ನಮ್ಮ ಮನೇಲಿ ಇವತ್ತು ಹೇಳಿದ್ನಲ್ವ, ಸ್ಮಾಲ್ ಫಂಕ್ಷನ್ ಥರ ಇದೆ. ಅವು ಮೊನ್ನೆ ಎಂಗೇಜ್ಮೆಂಟ್ ಎಲ್ಲ ಆಯ್ತಲ್ಲ ನನ್ನ ಕಸಿನ್ದು, ಅವರು ಇವಾಗ ನೆಕ್ಸ್ಟು ನಾಳೆ ಮನೆ ನೋಡೋ ಶಾಸ್ತ್ರ ನಮ್ಮ ಮನೇಲೇ ಮಾಡ್ತಾ ಇದ್ದಾರೆ. ಮನೆ ನೋಡೋ ಶಾಸ್ತ್ರ ಮತ್ತು ನನ್ನ ತಂಗಿನೂ ನಾಳೆನೇ ಕಳಿಸ್ಕೊಡ್ತಾ ಇರೋದು. ಸೊ ಅದೆಲ್ಲ ಪ್ರಿಪ್ರೇಷನ್ ಎಲ್ಲ ಇತ್ತು, ಒಬ್ಬಟ್ಟಿಗೆಲ್ಲ ಮಾಡ್ಕೊಳ್ಳೋದೆಲ್ಲ ಇತ್ತು. ಹಾಗೆ ಎಲ್ಲರೂ ಇದ್ದರು, ನಮ್ಮ ಅತ್ತೆ ಅವರು, ನಮ್ಮ ಚಿಕ್ಕಮ್ಮ ಎಲ್ಲ ಬಂದಿದ್ದರು. ಎಲ್ಲ ಸಮೋಸ ತರಿಸ್ಕೊಂಡು ಸಾಯಂಕಾಲ ಈವ್ನಿಂಗ್ ಕಾಫಿ ಸಮೋಸ ಎಲ್ಲ ಮಾಡ್ಕೋತಾ ಇದ್ವಿ. ಇಲ್ಲಿ ಪಾಪು ಕೇಕ್ ಕಟ್ಟಿಂಗು ಫೋಟೋ ಸೆಷನ್ ಎಲ್ಲನೂ ನಡೀತಾ ಇದೆ.
ಏನಾಡು?
ಸಾಯಂಕಾಲ ಹಂಗೆ ಬರಬೇಕಾದ್ರೆ ಒಂದು ಮಸಾಲೆ ಪುರಿ ತಿನ್ಕೊಂಡು ಬಂದ್ವಿ. ಇವಾಗ 9 ಗಂಟೆ ಮೇಲೆ ಒಬ್ಬಟ್ಟೆಲ್ಲ ತಟ್ಟಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಎಲ್ಲರೂ ಸೇರಿಕೊಂಡು. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ, thank you for watching.